ಕೋಲಾರ ನಗರದಲ್ಲಿ ಎಐಎಂಐಎಂ ಪಕ್ಷದ ವತಿಯಿಂದ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು ಸುಮಾರು ಐನೂರಕ್ಕೂ ಹೆಚ್ಚು ಜನರು ಬಂದು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದಾರೆ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹಲವಾರು ಜನರು ತಪಾಸಣೆ ಮಾಡಿಸಿಕೊಂಡಿದ್ದು ಯಶಸ್ವಿಯಾಗಿ ಆರೋಗ್ಯ ಶಿಬಿರ ನಡೆದಿದೆ ಅಂತ ತಿಳಿಸಿದರು ಈ ಸಂದರ್ಭದಲ್ಲಿ ಎಂಐಎಂಐಎಂ ಮುಖಂಡರಾದ ನವಾಜ್ ಜಿಲ್ಲಾ ಮುಖಂಡ ಮೀನ್ಹಾಸ್ ಅಲಿ ಶೇಖ್ ಸೈಫ್ ಮುಂತಾದವರು ಉಪಸ್ಥಿತರಿದ್ದರು ವರದಿ ಚಾನ್ ಪಾಷಾ ನ್ಯೂಸ್ ಕನ್ನಡ ಕೋಲಾರ

ಅಂತ ಆಲ್ ಇಂಡಿಯಾ ಎಮರ್ಜೆನ್ಸಿ ಇತ್ಯಾದಿ ಮುಖ್ಯಮಂತ್ರಿ ಪಕ್ಷದ ಜಿಲ್ಲಾ ಜಂಟಿ ಕಾರ್ಯದರ್ಶಿ ಬನ್ನಿವತ್ತು ಕೋಲಾರದಲ್ಲಿ ಆಲಮಿನ ಆಸ್ಪತ್ರೆಯಲ್ಲಿ ಭಕ್ಷನ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ತಗೊಂಡಿದ್ದೀವಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶುರುವಾಗಿದೆ ಸುಮಾರು ಒಂದು ಐನೂರಿಂದ ಆರುನೂರು ಜನ ಚೆಕಪ್ ಮಾಡಿ ಮೆಡಿಸಿನ್ ತಗೊಂಡು ಉಚಿತವಾಗಿ ಕೊಟ್ಟಿದ್ದಾರೆ ಇಲ್ಲಿ ಈಗ ಚರ್ಮ ರೋಗ ಮೂಳೆ ರೋಗ ಆಪರೇಷನ್ ಅಂತ ಕಲೆಗಳು ಹಾಗೂ ಇನ್ನೂ ಕಣ್ಣಿನ ಚಿಕಿತ್ಸೆಗಳು ಎಲ್ಲ ನಡೀತಿದ್ದಾವೆ ಇನ್ನು ಸಂಜೆವರೆಗೂ ಇನ್ನು ತುಂಬ ಜನ ಬರವರಿದ್ದಾರೆ ಪಕ್ಷದ ಕಡೆಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಉಚಿತ ಆರೋಗ್ಯ ಶಿಬಿರ ಯಶಸ್ವಿಯಾಗಿದೆ ಮತ್ತು ಇನ್ನೂ ಕೋಲಾರದ ಜನತೆ ಇದನ್ನು ಸದುಪಯೋಗ ಪಡಿಸ್ಕೊಳ್ತಾ ಹೋಗ್ಬೇಕಂತೇಳಿ ನಾನು ಆಶಂಪಿಸ್ತೇನೆ ಗಂಟೆಯಿಂದ ಎಷ್ಟು ಗಂಟೆವರೆಗೂ ಬೆಳಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಇದೆ ಈಗಾಗಲೇ آج مدیثیت ڈسٹرک کے جانب سے ایک ہیلتھ کیمپ کا انتظام کیا گیا ہے جس میں لوگ عوام جو پورا کی عوام ہے کثیر تعداد سے آ رہی ہے اور اس کا بھرپور فائدہ اٹھا رہی ہے انشاءاللہ شاء اللہ تعالی عظیم آنے والے دنوں میں اور بہترین حساب سے کام کریں گے اس کے ساتھ ساتھ عوام کو یہ بھی بولنا چاہ رہے ہیں کہ آیوشمان کارڈ کا بھی ہم لوگ نے یہاں پہ کام ڈالا گیا ہے اس سے بھی بھرپور فائدہ ہوتا ہے اور ہمارے ساتھیوں کے لیے دعا کریے کہ مچھلی اس کو اور بہترین حساب سے آگے بڑھانے کی طاقت دے اللہ رب اللہ اور اس کے ساتھ ساتھ عوام کو بھی یہ کہنا چاہتا ہوں کہ مجلس اتحاد المسلمین ہر جگہ پورے ملک میں بہترین اصافہ کردار دکھا رہی ہے اور بیہار میں بھی بہترین حساب کی جیت حاصل کی گئی ہے تو اسی خوشی میں آج تمام ساتھیوں کی طرف سے پوری کمیٹی کی طرف سے عوام کو برکاتہ ہو آل انڈیا مجلس اتحاد المسلمین کولار ڈسٹک کے جانب سے آج کولار شہر کولار میں علمین ہسپٹل پہ جو ہے ایک دن کا ہیلتھ کیمپ رکھا گیا تھا الحمدللہ آج کثیر تعداد میں کولار کی عوام نے حصہ لے کر یہاں پر ہیلتھ چیک اپ کے لیے آئے ہوئے ہیں اور ساتھ ہی ساتھ ہماری کمیٹی کی جانب سے جو ہے اس میں جو بھی ہیلتھ چیک اپس ہو رہے ہیں اس کے لیے فری علاج کے ساتھ ساتھ اگر کوئی سرجری کا بھی مسئلہ ہے تو اسے بھی ریفر کیا گیا ہے جو ہاسپٹلس ہیں آر ایل جالپا ہے اور دوسرا ایف آنکھ آنکھوں کی ہاسپٹل ہے اس میں مفت علاج اور مفت آپریشنس بھی رکھا گیا ہے جزاک اللہ ہو ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್ ಏಟ್ ನೈನ್ ಸೆವೆನ್ ಒನ್ ಒನ್ ನೈನ್ ಫೋರ್ ತ್ರೀ ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್ ಡಬಲ್ ನೈನ್ ಸಿಕ್ಸ್ ಡಬಲ್ ಫೋರ್ ಸಿಕ್ಸ್ ಫೈವ್ ನೈನ್ ಫೈವ್